ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಮಾಸ್ಟರ್ ಮೆಕ್ಯಾನಿಕ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಅಭಿಷೇಕ್. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದ್ರ ಬಗ್ಗೆ ತಿಳ್ಕೊಳಕ್ ಹೊರಟಿದ್ದೀವಿ ಅಂತಂದ್ರೆ ಫ್ರೆಂಡ್ಸ್, ವೈರಿಂಗ್ನಲ್ಲಿರೋ ಒಂದು ಸಿಂಬಲ್, ಓಕೆನಾ ಫ್ರೆಂಡ್ಸ್. ವೈರಿಂಗ್ ಸಿಂಬಲ್ನ ಒಂದು ಸಿಂಬಲ್ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಯಾವುದು ಅದು ಅಂತಂದ್ರೆ ring terminal ground, ಓಕೆನಾ. ನೀವು ವೈರಿಂಗ್ ಡಯಾಗ್ರಾಮ್ನ ನೋಡಿ ಅರ್ಥ ಮಾಡ್ಕೊಂಡು ಕೆಲಸ ಮಾಡೋದಕ್ಕೂ ಮುಂಚೆ ನೀವು ಆ ವೈರಿಂಗ್ ಡಯಾಗ್ರಾಮ್ನಲ್ಲಿರೋ ಸಿಂಬಲ್ ಬಗ್ಗೆ ತಿಳ್ಕೊಬೇಕು ಫ್ರೆಂಡ್ಸ್, ಓಕೆನಾ. ನಾನು ಇವತ್ತು ಒಂದು ಸಿಂಬಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ ನಾನು ಎಲ್ಲ ಸಿಂಬಲ್ಗಳ ಬಗ್ಗೆನೂ. ನನ್ನ ವಿಡಿಯೋನ ನೀವು ಮೊದಲನೇ ಸತಿ ಭೇಟಿ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮನ್ನ ಬೆಂಬಲಿಸಿ ಫ್ರೆಂಡ್ಸ್. ಎಲ್ಲ ವಿಡಿಯೋಗಳು ನೀವು ವಾಚ್ ಮಾಡಿ, ನಿಮಗೆ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ ಫ್ರೆಂಡ್ಸ್, ಎಲ್ಲ ಸಿಂಬಲ್ ಬಗ್ಗೆನೂ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಒಂದು ಸಿಂಬಲ್ನ ರಿಂಗ್ ಟರ್ಮಿನಲ್ ಗ್ರೌಂಡ್ ಅಂತ ಕರೀತಾರೆ ಫ್ರೆಂಡ್ಸ್, ಓಕೆನಾ. ಏನು ಕರೀತಾರೆ ಅಂತಂದ್ರೆ ನೋಡಿ ಫ್ರೆಂಡ್ಸ್, ಈ ಡೈ ಈ ಸಿಂಬಲ್ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಏನಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಗ್ರೌಂಡ್ ಇದೆ, ಓಕೆನಾ. ಈ ಸಿ ಇದು ಅರ್ಥ ಏನು, ಇದ್ರದ್ದು ಅರ್ಥ ಏನು, ಗ್ರೌಂಡ್ ಅಂತ, ಓಕೆನಾ. ಇದು ಅರ್ಥ ಗ್ರೌಂಡ್ ಅಂತ, ಓಕೆನಾ. ಇದ್ರ ಅರ್ಥ ಏನು, ಸರ್ಕಲ್ ಇದೆ, ಈ ಸರ್ಕಲ್ ಅರ್ಥ ಏನು, ಈ ಒಂದು ಸರ್ಕಲ್ ಒಳಗಡೆ ನಾವು ಬೋಲ್ಟ್ ಆದ್ರೂ ಹಾಕ್ಬೋದು ಅಥವಾ ಸ್ಕ್ರೂ ಆದ್ರೂ ಹಾಕ್ಬೋದು, ಓಕೆನಾ. ಇದ್ರ ಅರ್ಥ ಏನು, ಫೈರಿಂಗ್ಗಳು ಒಂದು ವೈರ್, ಎರಡು ವೈರ್, ಮೂರು ವೈರ್, ಎಷ್ಟು ವೈರ್ ಆದ್ರೂ ಬರಲಿ, ಈ ವೈರ್ಗಳಿಗೆ ನಾನು ಬೋಲ್ಟ್ ಮುಖಾಂತರ ಅಥವಾ ಸ್ಕ್ರೂ ಮುಖಾಂತರ ನಾನು ಗ್ರೌಂಡಿಂಗ್ಗೆ ಟೈಟ್ ಮಾಡ್ತೀನಿ, ಗ್ರೌಂಡಿಂಗ್ ಫಿಕ್ಸ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ಈ ಗ್ರೌಂಡ್ ಯಾವ ಯಾವ ಗ್ರೌಂಡ್ ಆಗಿರುತ್ತೆ, ಎಕ್ಸಾಂಪಲ್ ಚಾಸಿಸ್ ಗ್ರೌಂಡ್ ಆದ್ರೂ ಆಗಿರ್ಲಿ, ಬಾಡಿ ಗ್ರೌಂಡ್ ಆದ್ರೂ ಆಗಿರ್ಲಿ, ಓಕೆನಾ. ಮತ್ತೆ ನಿಮಗೆ ಇಂಜಿನ್ ಗ್ರೌಂಡ್ ಆದ್ರೂ ಆಗಿರ್ಲಿ, ಯಾವ ಗ್ರೌಂಡ್ ಆದ್ರೂ ಆಗಿರ್ಲಿ, ನೀವು ನಾಲ್ಕೈದು ವೈರ್, ಒಂದ್ ವೈರ್ ಆಗಲಿ, ಎರಡು ವೈರ್ ಆಗಲಿ, ಎಷ್ಟು ವೈರ್ ಆದ್ರೂ ಆಗಲಿ, ಈ ಒಂದು ವೈರ್ಗಳನ್ನ ನಾವು ಗ್ರೌಂಡ್ ಕನೆಕ್ಟ್ ಮಾಡ್ಬೇಕಂದ್ರೆ ಒಂದು ಬೋಲ್ಟು ಅಥವಾ ಸ್ಕ್ರೂ ಮುಖಾಂತರ ನಾವು ಕನೆಕ್ಟ್ ಮಾಡ್ತೀವಿ, ಓಕೆ ಫ್ರೆಂಡ್ಸ್. ಅದ್ರದ್ದು ಈ ಸಿಂಬಲ್ ಅರ್ಥ ಇದು ಫ್ರೆಂಡ್ಸ್, ಓಕೆನಾ. ನಿಮ್ಗೆ ಯಾಕೆ ಯಾಕೆ ಈ ತರ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಡಯಾಗ್ರಾಮ್ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗ್ಬೇಕು. ನಿಮ್ಗೆ ಆ ಡಯಾಗ್ರಾಮ್ ನೋಡಿದ ತಕ್ಷಣ ಆ ಡಯಾಗ್ರಾಮ್ ಅರ್ಥ ನಿಮ್ಗೆ ಗೊತ್ತಾಗಬೇಕು ಫ್ರೆಂಡ್ಸ್. ಆ ಸಿಂಬಲ್ ಅರ್ಥ ನಿಮ್ಗೆ ಗೊತ್ತಾದ್ರೆ ನಿಮಗೆ ಐಡೆಂಟಿಫಿಕೇಶನ್ ಮಾಡೋಕೆ ಈಸಿ ಆಗುತ್ತೆ, ನೀವು ಅರ್ಥ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸಿಂಪಲ್ ಇದೆ ಫ್ರೆಂಡ್ಸ್, ಏನಿಲ್ಲ ನೋಡಿ. ಇದ್ರ ಅರ್ಥ ಏನು, ಗ್ರೌಂಡಿಂಗ್, ಓಕೆನಾ. ಅದು ಯಾವ ಗ್ರೌಂಡ್ ಆದ್ರೂ ಆಗಿರ್ಲಿ, ನಾನು ಹೇಳ್ದೆ ನಿಮ್ಗೆ ಇವಾಗ ಚಾಸಿಸ್ ಗ್ರೌಂಡ್ ಆದ್ರೂ ಆಗಿರ್ಲಿ, ಮತ್ತೆ ಇಂಜಿನ್ ಗ್ರೌಂಡ್ ಆದ್ರೂ ಆಗಿರ್ಲಿ, ಬಾಡಿ ಗ್ರೌಂಡ್ ಆದ್ರೂ ಆಗಿರ್ಲಿ, ಸಿಂಪಲ್ ಫ್ರೆಂಡ್ಸ್, ಓಕೆ. ಇವಾಗ ನೋಡಿ, ಇದೇನು, ಇದರ ಅರ್ಥ ಏನು, ಕಡ್ಡಿ ಇದೆಯಲ್ಲ, ಇದ್ರ ಅರ್ಥ ಏನಿದು, ವೈರಿಂಗ್. ಎಷ್ಟು ವೈರ್ ಆದ್ರೂ ಆಗಲಿ, ಒಂದು ವೈರ್ ಆದ್ರೂ ಆಗಲಿ, ಹತ್ತು ವೈರ್ ಆದ್ರೂ ಆಗಲಿ, ನಾನು ಒಂದೇ ಜಾಗದಲ್ಲಿ ನಾನು ಗ್ರೌಂಡ್ಗೆ ಕೊಡ್ತೀನಿ. ಎಕ್ಸಾಂಪಲ್ ನಾನು ಇವಾಗ ಇದು ಇದರ ಅರ್ಥ ಏನು, ಬೋಲ್ಟು ಮತ್ತೆ ಅಥವಾ ಸ್ಕ್ರೂ, ಇದ್ರೊಳಗೆ ನಾನು ಫಿಕ್ಸ್ ಮಾಡ್ಬೋದು, ಬೋಲ್ಟು ಸ್ಕ್ರೂ ಹಾಕಿ ಟೈಟ್ ಮಾಡ್ಬೋದು. ನಾನು ಇವಾಗ ಎಕ್ಸಾಂಪಲ್ ಈ ಒಂದು ವೈರು ಸ್ಟಾರ್ಟರ್ ವೈರ್ ಅನ್ಕೊಳ್ಳಿ, ಸ್ಟಾರ್ಟರ್ ಮೋಟರ್ ವೈರ್ ಅನ್ಕೊಳ್ಳಿ, ಈ ವೈರ್ ಇಗ್ನಿಷನ್ ವೈರ್ ಅನ್ಕೊಳ್ಳಿ, ಈ ವೈರು ಆಲ್ಟರ್ನೇಟರ್ ವೈರ್ ಅನ್ಕೊಳ್ಳಿ, ಓಕೆನಾ. ಈ ಮೂರುದು ನಾನು ಗ್ರೌಂಡಿಂಗ್ನ ನಾನು ನಾನು ಇವಾಗ ಚಾಸಿಸ್ಗೆ ಕೊಡಬೇಕು, ಚಾಸಿ ಕೊಡಬೇಕು. ನಾನು ಏನ್ ಮಾಡ್ತೀನಿ, ಈ ಮೂರು ವೈರ್ನ ತಗೊಂಡ್ ಬಂದು ಒಂದು ಬೋಲ್ಟು ಅಥವಾ ಸ್ಕ್ರೂನ ಮುಖಾಂತರ ನಾನು ಚಾಸಿ ಯಾವ್ದಾನ ಒಂದು ಚಾಸಿ ಪಾಯಿಂಟ್ ಇರುತ್ತಲ್ಲ, ಆ ಚಾಸಿ ಪಾಯಿಂಟ್ ಕನೆಕ್ಟ್ ಮಾಡ್ತೀನಿ, ಓಕೆ ಫ್ರೆಂಡ್ಸ್. ಅದ್ರ ಅದು ಇದ್ರ ಅರ್ಥ ಫ್ರೆಂಡ್ಸ್, ಓಕೆನಾ. ಈ ಒಂದು ಸಿಂಬಲ್ ಏನಂತ ಕರೀತಾರೆ, ರಿಂಗ್ ಟರ್ಮಿನಲ್ ಗ್ರೌಂಡ್ ಅಂತ ಕರೀತಾರೆ ಫ್ರೆಂಡ್ಸ್, ಓಕೆನಾ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.